ಸ್ನೇಹಿತರೆ, ನವೀನ್ ಸೂರಿಂಜೆ ಕೂಡ ಕನ್ನಡದಲ್ಲಿ ಮಾತಾಡಿದ್ರು. ಅದಕ್ಕೆ ನನಗೆ ಯಾಕೆ ಇವತ್ತು ಕನ್ನಡದಲ್ಲಿ ಮಾತಾಡುವಂತ ಅನಿಸ್ತು. ಯಾವಾಗಲೂ ತುಳುವಲ್ಲಿ ಮಾತಾಡುದು. ಹೊರಗಡೆ ತುಳುವಲ್ಲಿ ಮಾತಾಡಿದ್ದೇನೆ, ಈಗ ಕನ್ನಡದಲ್ಲಿ ಮಾತಾಡುವಂತ ಏನೋ ಅನಿಸ್ತು, ಅದೇ ಕನ್ನಡದಲ್ಲಿ ಮಾತಾಡ. ಇವತ್ತು ತುಂಬಾ ವಿಚಾರಗಳನ್ನ ನವೀನ್ ಸೂರಿಂಜೆ ಹೇಳಿದ್ರು. ನಾವಿವತ್ತು ಬೆಳ್ತಂಗಡಿ ತಾಲೂಕು ಮಟ್ಟದ ಒಂದು ಆದಿವಾಸಿ ಸಮಾವೇಶ ಮಾಡ್ತೀವಿ ಅಂತ ಹೇಳಿದಾಗ ನವೀನ್ ಸೂರಿಂಜೆ ಬಗ್ಗೆ ಕರೆಯುವ ಬಗ್ಗೆ ನಮಗೇನು ಆಲೋಚನೆ ಇರಲಿಲ್ಲ. ಅಷ್ಟು ದೂರದಿಂದ ಒಂದು ದೊಡ್ಡ ಸಭೆಯ ಸಮಾವೇಶನಲ್ಲ, ಸಣ್ಣದಕ್ಕೆ ಯಾಕೆ ಅಂತ. ಮತ್ತೆ ನಾನು ಬಿಎಂ ಭಟ್ರು ಕೂತು ಮೊನ್ನೆ ಕಚೇರಿಯಲ್ಲಿ ಮಾತಾಡ್ತಾ ಇದ್ದಾಗ ಸುಮ್ಮನೆ ನಾನೇ ಹೇಳಿದೆ, ಬರ್ತಾರಂತ ಕೇಳಿ ಅಂತ ಹೇಳಿದೆ, ಸಣ್ಣದಲ್ವಾ ಅದು ಕೇಳಿದಾಗ ಟಕ್ಕ ಆಯ್ತು ಬರ್ತೀನಿ ಅಂತ ಹೇಳಿದ್ರು. 99.99% ಬರ್ತೀನಿ ಅಂತ ಹೇಳಿದ್ರು. ಅಷ್ಟು ಹೇಳಿದ್ರೆ ನನಗೆ ಬರ್ತೀನಿ, 95 ಅಂತ ಹೇಳಿದ್ರೆ ಎಲ್ಲಾದ್ರೂ ಡೌಟ್ ಇರ್ಬೋದು ಅಂತ ಹೇಳಿದ್ರು. ಇಲ್ಲ ಬರ್ತಾರೆ ಅಂತ. ಅದು ಒಂದು ಕಾಳಜಿ, ಇಲ್ಲಿಯ ಮಲೆಕುಡಿಯ ಸಮುದಾಯ, ಇಲ್ಲಿಯ ತಳ ಸಮುದಾಯಗಳು, ಆದಿವಾಸಿಗಳ ಬಗ್ಗೆ ಇರುವಂತ ಕಾಳಜಿ. ಮತ್ತು ಕುತ್ಲೂರು ಅಂದ ತಕ್ಷಣ ವಿಶೇಷವಾದಂಥ ಕಾಳಜಿ ಅಂತಂದ್ರೆ ಪ್ರೀತಿ ನಮ್ಮವರು. ನಮಗೆ ಯಾವತ್ತೂ ಕುತ್ಲೂರಿನ ಮಲೆಕುಡಿಯರು ಹೊರಗಡೆಯವರು ಅಂತ ಅನಿಸ್ಲೇ ಇಲ್ಲ, ಅವ್ರು ನಮ್ಮವರು, ನಮ್ಮದೇ ಒಂದು ಕುಟುಂಬ ಅನ್ನುವ ರೀತಿಯಾದಂಥ ಒಂದು ಭಾವನೆ ಇದು. ಅದರಿಂದಾಗಿ ನವೀನ್ ಸೂರಿಂಜೆ ಕೂಡ ಇಲ್ಲಿಗೆ ಬಂದರು. ಹೌದು, ಮೊನ್ನೆ ನಾವು ವಿಕ್ರಮ್ ಗೌಡ ಎನ್ಕೌಂಟರ್ ಅಂತ ಹೇಳುವಾಗ ಅದಕ್ಕೆ ನಾವು ಕೊಮಾನ್ ಇದು ಎನ್ಕೌಂಟರ್ ಅಲ್ಲ, ನಾವು ಅಲ್ಲಿ ಹೋಗಿದ್ದೀವಿ, ನೋಡಿದ್ದೀವಿ, ಒಂದು ವರದಿ ಕೂಡ ನಾವು ಮಾಡಿದ್ವಿ. ಅದು ಸದ್ಯದಲ್ಲಿ ನಾವು ಅದನ್ನ ಬಹಿರಂಗವಾಗಿ ಸಾರ್ವಜನಿಕರ ಮುಂದೆ ಇಡ್ತೀವಿ. ಅದು ಕೊಲೆ, ಅದರಲ್ಲಿ ಏನು ಅನುಮಾನ ಬೇಡ, ಪೊಲೀಸರು ಮಾಡಿದ ಕೊಲೆ. ಪೊಲೀಸರು ಯಾವ ಯಾವ ರೀತಿ ಏನು ಮಾಡ್ತಾರೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಪುತ್ತೂರಿನವರಿಗೆ ನಾವು ಇಲ್ಲಿರುವಂತ ಕೃಷ್ಣಪ್ಪ ಕೊಂಚಾಡಿ, ಬಿಎಂ ಭಟ್ಟು, ಮುನೀರ್, ನವೀನ್, ಸತೀಶ, ಕಾವ್ಯ ಅವರೆಲ್ಲರಿಗಿಂತೂ ಹೆಚ್ಚು ಗೊತ್ತಿದೆ ಪೊಲೀಸರು ಯಾವ ರೀತಿ ಎನ್ಕೌಂಟರ್ ನಡೆಸ್ತಾರೆ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಅದೇ ರೀತಿಯಲ್ಲಿ ವಿಕ್ರಮ್ ಗೌಡರಂದು ಕೂಡ ನಡೆದಿದೆ. ವಿಕ್ರಮ್ ಗೌಡ ಕೂಡ ನಮ್ಮದೇ ಒಂದು ಮಲೆಕುಡಿಯ ಸಮುದಾಯದ ಒಬ್ಬ ಹುಡುಗ, 20-22 ವರ್ಷಗಳ ಹಿಂದೆ ಭೂಗತಾಗಿದ್ದಾರೆ. ಯಾವುದ್ಯಾವುದಕ್ಕೆ ಭೂಗತಾಗಿದ್ದಾರೆ, ಆವಾಗ ಸ್ಥಿತಿ ಹೇಗಿತ್ತು, ಯಾವ್ಯಾವ ರೀತಿ ದೌರ್ಜನ್ಯ ನಡೆದಿದೆ ಅನ್ನೋದು ನಮಗೆ ಗೊತ್ತಿದೆ. ನಾವು ಅದನ್ನು ಒಪ್ಪೋದಿಲ್ಲ. ಬಂದೂಕಿನ ಚಳವಳಿಯ ಮೇಲೆ ನಮಗೆ ನಂಬಿಕೆ ಇಲ್ಲ, ನಾವು ಪ್ರಜಾಸತ್ತಾತ್ಮಕ ಚಳವಳಿಯ ಮೇಲೆ ನಂಬಿಕೆ ಇಟ್ಟು. ಅಂದ್ರೆ ವಿಕ್ರಮ್ ಗೌಡರಿಗೂ ಕಾಳಜಿ ಈ ದೌರ್ಜನ್ಯ ದಬ್ಬಾಳಿಕೆಯನ್ನೆಲ್ಲ ಹೊರಗಡೆ ತರಬೇಕು ಅಂತ. ಆದ್ರೆ ದಾರಿ ಭಿನ್ನ ಇರ್ಲಿ, ಆ ಚರ್ಚೆ ಇವತ್ತು ನಾವು ಹೋಗೋದು ಬೇಡ. ಆದ್ರೆ ಅಲ್ಲಿ ಹೋದಾಗ ನಮ್ಗೆ ಏನೋ ಒಂದಿಷ್ಟು ಗುಂಡಿನ ಚಕಮಕಿ ನಡೆದಿರ್ಬೋದು, ಇವರು ಕೂಡ ಬಂದೂಕು ಎತ್ತಿರ್ಬೋದೇನೋ ಅಂತ ಒಂದು ಸಣ್ಣ ಎಲ್ಲೋ ಇತ್ತು. ಆದ್ರೆ ಅಲ್ಲಿ ಹೋಗಿ ಆ ಬೀಚ್ ಸ್ಥಳದಲ್ಲಿ ನಿಂತಾಗ ನಮ್ಗೆ ಅನಿಸ್ತು ಇಲ್ಲ. ಯಾಕಂದ್ರೆ ನಾವು ಆಮೇಲೆ ಬರೆದ್ವಿ, ನಾನು ಬರ್ದು, ಇವರು ನವೀನ್ ಸೂರಿಂಜೆ ಮೂರು ಮೂರು ಆರ್ಟಿಕಲ್ ಬರೆದ್ರು, ಇಂಗ್ಲಿಷ್ ಅಲ್ಲಿ ಕೂಡ ಅದು ನ್ಯೂಸ್ ಮಿನಿಟ್ ಅಲ್ಲಿ ಕೂಡ ಪ್ರಕಟ ಆಗಿದೆ 2 ದಿವಸದ ಹಿಂದೆ. ಮನೆ ಮತ್ತು ಜನರ ಮಧ್ಯೆ ಇವರು ಮನೆ ಮತ್ತು ಆ ವಿಕ್ರಮ್ ಗೌಡ ಇದ್ರು ಅಂತ ಹೇಳಿದಂತೆ ಜಯರಾಮ್ ಗೌಡ ಅವರ ಮನೆ, ಜಯಂತ್ ಗೌಡ ಮನೆ ಮತ್ತು ಈ ಕಡೆಗೆ ದಟ್ಟವಾದಂತಹ ಗಿಡಗಳು, ಪೊದೆಗಳು, ಅಡಿಕೆ, ಬಾಳೆ ಗಿಡಗಳೆಲ್ಲ ಇದೆ. ಮನೆಗೂ ಕೂಡ ಅಡಗಿ ಕೂರ್ಲಿಕ್ಕೆ ಸಾಧ್ಯ ಇಲ್ಲ.
ಅಡಗಿ ಕೂಡ ಸಾಧ್ಯನೇ ಇಲ್ಲ.
ಮತ್ತೆ ಮನೆಗೂ ಕೂಡ ಈ ಹಸಿರು ಬಣ್ಣದ ಈ ಮೆಸ್ ಏನಿದೆ ಅದನ್ನು ಅಳವಡಿಸಿದ್ದಾರೆ. ತೆಂಗಿನ ಸೊಗೆ ಗರಿಯೆಲ್ಲ ಅಳವಡಿಸಿದ್ದಾರೆ. ಗುಂಡಿನ ಚಕಮಕಿ ಅದರ ಸ್ಟೆನ್ ಗನ್ಗಳು, ಸ್ಟೆನ್ ಗನ್ಗಳು ಹೇಗಿರ್ತದೆ ಅಂತ ನಾವು ನೋಡಿದ್ದೀವಿ. ನಾನಲ್ಲಿ ಜಯಂತ್ ಗೌಡ ಮನೆಯ ಪಕ್ಕದ ಮನೆಗೆ ಹೋದಾಗ ಅಲ್ಲಿ ಯಾರು ಇರಲಿಲ್ಲ, ಯಾರು ಯಾರು ಅಂತ ಕೇಳಿ ಕೊನೆಗೆ ಇಣಿಕ್ಲಿಕ್ಕೆ ಹೋಗುವಾಗ ಸ್ಟೆನ್ ಗನ್ ಹೊರಗಡೆ ಬಂದು ಟಕ್ ಅಂತ ಮನೆ ಒಳಗಡೆ ಇದೆ. ಫಿಲ್ಮ್ ಸ್ಟೈಲ್, ನಿಮ್ಮ ಗ್ರಾಮದ ಕುತ್ಲೂರಿನ ಕೂಡ ಫಿಲ್ಮ್ ಅಲ್ಲಿ ತೋರಿಸಿದಾರಲ್ಲ, ಅದೇ ಸ್ಟೈಲ್ ಅಲ್ಲಿ ಬಂತು. ಆ ಗನ್ನಲ್ಲಿ ಹೊಡೆದ್ರೆ ಎರಡು ಕಡೆಯಿಂದ ಎಲ್ಲ ಚಿತ್ರ ಚಿತ್ರ ಆಗ್ಬೇಕು ಅಲ್ವಾ? ಚಿತ್ರ ಚಿತ್ರ ಆಗ್ಬೇಕು, ಏನೂ ಆಗಿಲ್ಲ. ಆ ಮಾಧ್ಯಮದವರಿಗೆ ಎನ್ಕೌಂಟರ್ ಆದ ದಿವಸ ಒಳಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ ಅವರು, ಆ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಆಮೇಲೆ 2 ದಿವಸ ನಂತರ ಕರ್ಕೊಂಡು ಹೋಗಿ ಅವರೇ ಹುಡುಕಿ ಹುಡುಕಿ ತೋರಿಸಿದ್, ನೋಡಿ ಇಲ್ಲಿ ಬಂದು ಗೋಲಿ ಬಿದ್ದಿದೆ ಅಂತ. ಅದನ್ನು ಮತ್ತೆ ಝೂಮ್ ಆಗಿ ಫೋಟೋ ಪೇಪರ್ ಅಲ್ಲಿ ಆಗಿದ, ಓ ಒಂಜಿ ಪದ್ಯದ ಗಿಡಕ್ಕೆ ಗುಂಡು ಬೂಡ್ದು ಅಂತ. ನಾವು ಹುಡುಕಿದ್ವಿ, ನಮ್ಗೆ ಸಿಗ್ಲಿಲ್ಲ. ಮತ್ತೆ ಮರು ದಿವಸ ನಾವೇ ಹೋಗಿ ಹುಡುಕಿದಾಗ ನಮಗೆ ಸಿಗ್ಲಿಲ್ಲ. ಆದ್ರಿಂದ ಅದಕ್ಕೆ ಕಾತರೆ ಬಂದು ಅವರು ಬಂದಿದ್ದಾರೆ, ಎಲ್ಲ ಹಿಡ್ಕೊಂಡ್ ಬಂದಿದ್ದಾರೆ. ಅಲ್ಲಿ ಬಂದು ಮಲೆಕುಡಿಯರ ಮನೆಯಲ್ಲಿ ಬಂದು ಗುಂಡು ಹೊಡೆದು ಕೊಂದಿದ್ದಾರೆ. ನಾವಲ್ಲಿ ಜಯಂತ್ ಗೌಡ ಅವರ ತಮ್ಮ ಎಲ್ಲ ಸಿಕ್ಕಿದ್ರು ನಮ್ಗೆ ಒಂದು ಮನೆಯಲ್ಲಿ, ಪಾಪ ಅವರ ಕುಟುಂಬದ ಎಲ್ಲ ಸದಸ್ಯರ ಮನೆಯಲ್ಲಿದ್ರು, ನಾರಾಯಣ ಮಲೆಕುಡಿಯವರ ಮನೆಯಲ್ಲಿದ್ರು. ಅವರ ಹತ್ರ ಕೇಳಿದ್ವಿ, ನೀವು ನಾವು ಮನೆಯಲ್ಲಿ ಯಾರು ಇರ್ಲಿಲ್ಲ, ಬೆಳಿಗ್ಗೆ ನಾವು ಬೇಗ ಕೂಲಿ ಕೆಲಸಕ್ಕೆ ಹೋಗಿದ್ದೀವಿ, ನಮ್ಮ ಮನೆಯ ಮಕ್ಕಳು ಮತ್ತೆ ಹೆಂಗಸರು ಬೇರೆ ಬೇರೆ ಕಾರಣಕ್ಕೆ ಹೊರಗಡೆ ಇದ್ರು. ನಾವು ಸಂಜೆ 5-5:30 ಗಂಟೆ ಬರುವಾಗ ಬಂದೂಕಿನ ಮೊರೆತ ಕೇಳಿಸ್ತು. ಆಮೇಲೆ ನಮ್ಗೆ ಆ ಕಡೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಅಷ್ಟೊತ್ತಿಗೆ ಪೊಲೀಸರು. ಈಗ 5 ದಿವಸ ಆಯ್ತು ನಾವು ಆ ಕಡೆ ಹೋಗೇ ಇಲ್ಲ. ಅಲ್ಲಿ ನೋಡಿದ್ರೆ ಮನೆ ಒಳಗಡೆ, ಈಗ ನಮ್ಮ ಮನೆಯ ಕಾಂಪೌಂಡ್ ಅಲ್ಲಿ ಮೊನ್ನೆ ನಮ್ಮ ಮನೆಗೆ ಪೊಲೀಸರು ಬಂದ್ರು, ನನ್ನ ಮನೆಗೆ ಪೊಲೀಸ್ ಕಮಿಷನರ್ ಕಳಿಸಿದ್ರು, ಏನೋ ಧರಣಿ ಪ್ರತಿಭಟನೆಗೆ ನಿರಾಕರಣೆ ಮಾಡಿದ ಇದರಲ್ಲಿ ನಮಗೂ ಪೊಲೀಸರಿಗೆ ಆದ ಜಟಾಪಟಿಯ ಭಾಗವಾಗಿ ಏನೋ ನೋಟಿಸ್ ಕೊಡ್ಲಿಕ್ಕೆ ಬಂದ್ರು. ಗೇಟ್ ಒಳಗಡೆ ಬರ್ಲಿಕ್ಕೆ ಅನುಮತಿ ಕೇಳಿ ಬಂದಿದ್ದಾರೆ ಪೊಲೀಸರು, ಮನೆಯ ಬರೋಳಿ ಅಂತ ಗೊತ್ತಾಯ್ತಾ? ಇಲ್ಲಿ ಮನೆ ಒಳಗಡೆ ನುಗ್ಗಿ ಕೂತಿದ್ದಾರೆ, ಅವ್ರು ಬರ್ಲಿಕ್ಕಿಲ್ಲ. ಎಲ್ಲ ಫಿಲಮ್ ಅಲ್ಲೋ, ಎಲ್ಲ ಜಾರ್ಖಂಡ್ ಅಲ್ಲೋ, ಎಲ್ಲ ಬಿಹಾರ್ ಅಲ್ಲ, ಉಡುಪಿ ಜಿಲ್ಲೆಯಲ್ಲಿ ಅತ್ಯಂತ ಮುಂದುವರಿದ ಜಿಲ್ಲೆಯಲ್ಲಿ ಈ ರೀತಿ ನಡೀತಾ ಇದೆ, ಯಾರು ಕೇಳುವವರಿಲ್ಲ ಅಲ್ವಾ? ಈಗ ನಾವು ಯಾರ ಜೊತೆ ನಿಲ್ಬೇಕು ಅನ್ನುವಂತ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ನಾವು ಉತ್ತರ ಹುಡುಕ್ಬೇಕು. ನಮ್ಮ ಶಾಸಕರು ಹೇಳಿದ್ರು ಅಲ್ಲಿದ್ದು ಕಾರ್ಕಳದ್ದು ಅಷ್ಟು ನಡೆದಾಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮತ್ತೆ ನಕ್ಸಲ್ ಚಟುವಟಿಕೆಗಳು ಗರಿಗೆದರಿದೆ, ಅದರಿಂದಾಗಿ ಅವರು ಮತ್ತೆ ಇಲ್ಲಿಗೆ ಬಂದಿದ್ದಾರೆ ಅಂತೆಲ್ಲ ಮಾತಾಡಿದ್ರು. ಇರ್ಬೋದೇನೋ ಗೊತ್ತಿಲ್ಲ, ಗರಿಗೆದರಿದೆಯೋ ಗರಿ ಮುದುರಿದೆಯೋ ಬೇರೆ ಪ್ರಶ್ನೆ. ಆದ್ರೆ ಅದೇ ಶಾಸಕ ಅವರಿಗೆ ಓಟ್ ಹಾಕಿದಂತ ಜನ ಅವರು ಅಲ್ಲಿ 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 ಬೇರೆ ಯಾರಿಗೆ ಓಟ್ ಹಾಕಿಲ್ಲ, ಇವರಿಗೆ ಓಟ್ ಹಾಕಿದ್ದಾರೆ. ಅವರ ಮನೆಯನ್ನು ಅತಿಕ್ರಮಣ ಮಾಡಿ ಪೊಲೀಸ್ನವರು ಕೂತಿದ್ದಾರೆ, ಗೊತ್ತಾಯ್ತಲ್ಲ? ಅವರ ಮನೆಗಳ 3 ಮನೆಗಳಿಂದ ಹೊರಗೆ ಹಾಕಿದ್ದಾರೆ. ಊರಲ್ಲಿ ಒಂದು ರೀತಿ ಅಘೋಷಿತವಾದಂತ ಕರ್ಫ್ಯೂ, ತುರ್ತು ಪರಿಸ್ಥಿತಿ ಏನಿದ್ದಾರೆ, ಅಲ್ಲಿಗೆ ಬಂದು ಮಾತಾಡಬೇಕಿತ್ತಲ್ಲ ಶಾಸಕ. ನಕ್ಸಲರ ಬಗ್ಗೆ ನಮಗೆ ಅನುಕಂಪ ಬೇಡ ಅವರಿಗೆ, ಶಾಸಕರಿಗೆ. ನಕ್ಸಲರ ವಿರುದ್ಧವಿರಲಿ, ಎನ್ಕೌಂಟರ್ಗಳನ್ನು ಬೇಕಾದ ಸಮರ್ಥನೆ ಮಾಡಲಿ. ಮಲೆಕುಡಿಯರ ಮೇಲೆ ಈ ರೀತಿ ದಾಳಿ ಆಗ್ತಾ ಇದೆಯಲ್ಲ, ನನ್ನ ಮತದಾರರು, ನನ್ನ ಕ್ಷೇತ್ರದ ಜನ, ಅವರಿಗೆ ಯಾಕೆ ಇಷ್ಟು ತೊಂದರೆ ಮಾಡ್ತಾ ಇದ್ದೀರಿ ಅಂತ, ಅಥವಾ ಏನು ತೊಂದರೆ ಆಗಿದೆ ಅಂತ ಬಂದು ಕೇಳಬೇಕಾಗಿತ್ತಲ್ಲ. ಇಷ್ಟವರೆಗೆ ಕೇಳಿದಾರೆ. ಈಗ ಎನ್ಕೌಂಟರ್ ನಡೆದು ಒಂದ್ ತಿಂಗಳಾಯ್ತಾ? ಇಷ್ಟವರೆಗೆ ಅಲ್ಲಿಯ ಶಾಸಕ ಮಾತಾಡಿದ್ರ? ಇಲ್ಲ ಅಲ್ಲ. ಆಮೇಲೆ ಏನಾಯ್ತು? ಬೆಳಗಾವಿಯಲ್ಲಿ ಪರಿಷತ್ ನಡೀತು ಅಲ್ವಾ, ಸಭೆ ನಡೀತು, ಸರ್ಕಾರದ ಅಧಿವೇಶನ ನಡೀತು. ಅಲ್ಲಿ ನಮ್ಮ ಶಾಸಕ ಆಣೆ ಹೊಡಿಲಿಕ್ಕೆ ನಮಗೆ ಬಂದೂಕಿಗೆ ಲೈಸೆನ್ಸ್ ಕೊಡಿ ಅಂತ ಕೇಳಿದ್ರು ಅಲ್ವಾ? ಇಲ್ಲಿಯ ಶಾಸಕ, ಅಲ್ಲಿಯ ಶಾಸಕ ಕಾರ್ಕಳದ್ದು ಎನ್ಕೌಂಟರ್ ಸಂದರ್ಭದಲ್ಲಿ ಇಷ್ಟೆಲ್ಲ ಆಗಿದೆಯಂತೆ, ಮಲೆಕುಡಿಯರನ್ನ ಮನೆಯಿಂದ ಹೊರಗೆ ಹಾಕಿದ್ರಂತೆ, ಮನೆಗೆ ಪ್ರವೇಶ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಅಂತೆ, ಆಂಬುಲೆನ್ಸ್ಗೆ ದುಡ್ಡು, ಅಲ್ಲಿ ಡೆಡ್ ಬಾಡಿಯನ್ನ ಬಿದ್ದ ಮೇಲೆ ಸತ್ತ ಮೇಲೆ ಏನು ಹಾಗೆ ಅಲ್ವಾ? ಸತ್ತ ಮೇಲೆ ನಾವು ಯಾರಿಗೂ ಕೂಡ ಕೆಣ ಕಂಡ್ರೆ ಅವರಿಗೊಂದು ಅದಕ್ಕೆ ನಮನ ಸಲ್ಲಿಸುವಂತದ್ದು ನಮ್ಮ ಒಂದು ಸಂಪ್ರದಾಯ ಕ್ರಮ. ಎಷ್ಟೇ ಕನಿಷ್ಠ ಅದು ಕೆಡದಂತೆ ಇಡುವಂತ ಪ್ರಯತ್ನ ಮಾಡಿಲ್ಲ. ಪಾಪ ಮೊನ್ನೆ ಮರುದಿವಸ ತಗೊಂಡು ಹೋಗುವಾಗ ಸೆಂಟು ಗಿಂಟೆಲ್ಲ ತಂದು ಸುರಿದು ತಗೊಂಡು ಹೋಗಿದ್ದು, ಕೊಲ್ಲಿಕ್ಕೆ ಶುರುವಾಗಿದೆ ಅಂತ ಮಾಡ್ಲಿಲ್ಲ. ಕೊಲಿ ಮಾಡಿತ್ತು ಅಂತ ಬಿಟ್ರು. ಮನೆಗೆ ತಂದು ಮಲೆಕುಡಿಯರ ಮನೆಯಲ್ಲಿ ತಂದು ಗುಂಡು ಹೊಡೆದ್ರು, ಕೊಲ್ಲಿಕ್ಕೆ ಬಿಟ್ರು. ಅಂದ್ರೆ ನಿಮ್ಮನ್ನ ಎದುರಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ನಿಮ್ ಸ್ಥಿತಿ ಹಿಂಗೆ ಅಂತ. ಧ್ವನಿ ಎತ್ತಬಾರ್ದು, ಸಂಖ್ಯೆ ಮುರಿದ್ರು ಧ್ವನಿ ಎತ್ತಬಾರ್ದು, ವಿದ್ಯುತ್ ಬೇಕಂತ ಧ್ವನಿ ಎತ್ತಬಾರ್ದು, ಮತ್ತೆ ನೀವು ಏನೀಗ ಕಸ್ತೂರಿ ರಂಗನ್ ವರದಿ ವಿರುದ್ಧ ಮಾತಾಡಬಾರ್ದು. ನಿಮ್ಮನ್ನು ಎದುರಿಸುವಂತ ಪ್ರಯತ್ನ ಆಯ್ತು. ಆಮೇಲೆ ಇವರೇ ಗುಂಡು ಹೊಡೆದು ಬಂದದ್ದು, ಇವರಿಗೆ ಕೋಟ್ಯಾಂತರ ರೂಪಾಯಿ ANFಗೆ ನಕ್ಸಲ್ ನಿಗ್ರಹ ಇದಕ್ಕೆ ದುಡ್ಡು ಬರ್ತದೆ. ಆದ್ರೆ ಆತನ ವಿಕ್ರಮ್ ಗೌಡನ ಪಾರ್ಥಿವ ಶರೀರವನ್ನ, ಮೃತದೇಹವನ್ನ ಪೀತಬೈಲಿನಿಂದ ಮಣಿಪಾಲ್ KMCಗೆ ಕರ್ಕೊಂಡು ಹೋದ್ರೆ, ತಗೊಂಡು ಹೋದ್ರಲ್ಲ ಪೋಸ್ಟ್ ಮಾರ್ಟಮ್ಗೆ, ಆ ಆಂಬ್ಯುಲೆನ್ಸಿನ ಬಾಡಿಗೆಯನ್ನ ಆ ಬಡಪಾಯಿ ಆತನ ತಂಗಿ ಹತ್ರ ಕೊಡಿಸ್ಬೇಕಿತ್ತ, ಬಡವ ಮಲೆಕುಡಿಯ ಹೆಣ್ಣು ಮಗಳು ಸುಗುಣನ ಹತ್ರ ಕೊಡಿಸ್ಬೇಕಿತ್ತ ಅಲ್ವಾ? ನಾವು ಆಮೇಲೆ ಅದನ್ನ ಫೇಸ್ಬುಕ್ ಅಲ್ಲಿ ಬರ್ದ್ವಿ, ಸ್ಟೋರಿಯಲ್ಲಿ ಬರ್ದ್ವಿ, ಎಲ್ಲ ಬರ್ದ್ವಿ, ಮೀಡಿಯಾಗಳಿಗೆ ಹೇಳಿದ್ವಿ, ಮತ್ತೆ ಯೂಟ್ಯೂಬ್ಗಳಲ್ಲಿ. ಆಮೇಲೆ ಮರುದಿವಸ ಬೆಳಿಗ್ಗೆ ನಾನು ರಾತ್ರಿ 9:30 ಗಂಟೆಗೆ ನಾವು ಮಾತಾಡಿದ್ವಿ. ಬೆಳಿಗ್ಗೆ 6 ಗಂಟೆ ಬಂದು 8,000 ರೂಪಾಯಿ ವಾಪಸ್ ಕೊಟ್ಟಿದ್ದೆ. 8,000. 7 ಗಂಟೆ ನನಗೆ ಫೋನ್ ಬಂದಿದೆ ಪೊಲೀಸ್ ಇಲಾಖೆಯಿಂದ, ಅದು ಸ್ವಲ್ಪ ಮಿಸ್ಕಮ್ಯುನಿಕೇಶನ್, ಸರ್ವರ್ ಪ್ರಾಬ್ಲಮ್ ಇತ್ತು, ಅದರಿಂದ ದುಡ್ಡು ತಲುಪಲಿಲ್ಲ. ಗೊತ್ತಾಯ್ತಲ್ಲ? ಇದು ನಮ್ಮನ್ನ ವ್ಯವಸ್ಥೆ ನಡೆಸ್ಕೊಳ್ಳುವಂತ ಸ್ಥಿತಿ. ಇದರ ಬಗ್ಗೆ ಒಂದು ಶಬ್ದ ಶಾಸಕ ಮಾತಾಡಿದ್ರೆ, ಒಬ್ಬ ಎರಡು ಕ್ಷೇತ್ರಗಳಲ್ಲಿ ಇರುವಂತಹದ್ದು ಮಾತಾಡಿದ್ರೆ ನಾವು ಕನಿಷ್ಠ MLA ಸಮಾಧಾನ ಆದ್ರೂ ಪಡ್ಕೊಳ್ಬೋದಿತ್ತು. ವ್ಯವಸ್ಥೆ ನಮ್ಮ ಜೊತೆ ಇದೆ, ನಕ್ಸಲರ ವಿರುದ್ಧ ಇರ್ಬೋದು, ನಮ್ಮ ಜೊತೆ ಇದೆ ಅಂತ ಮಾತಾಡ್ಲಿಲ್ಲ ಅಲ್ವಾ? ಎಲ್ರಿಗೂ ಕೇಸರಿ ಶಾಲ ಹಾಕಿಸ್ತಾರೆ. ಕೇಸರಿ ಶಾಲ ಹಾಕಿಸುವಂತಂದ್ರೆ ಅದೊಂದು ಸಂಪ್ರದಾಯ ಅಂತಲ್ಲ, ನೀವು ಬಿಜೆಪಿ ಓಟ್ ಹಾಕ್ಬೇಕು ಅಂತ ಕೊನೆಗೆ ಓಟ್ ಹಾಕ್ಲಿಕ್ಕೆ ಹೋಗುವಾಗ ಇವರಿಗೆ ಓಟ್ ಹಾಕ್ಬೇಕು. ಆದ್ರೆ ನಿಮ್ಮ ಸಂಕಷ್ಟಕ್ಕೆ ನಾವು ಮಾತಾಡೋದು, ನಿಮ್ಮ ಬಗ್ಗೆ ನಮಗೆ ಕಾಳಜಿ ಇಲ್ಲ. ನಿಮ್ಗೆ ರಸ್ತೆ ಅದು ಹೇಗಿದೆ ಅಂದ್ರೆ ಆ ಪೀತಬೈಲು ಆ ಎಂತದ ಆ ಸ್ಪೋರ್ಟ್ಸ್ ಜೀಪ್ಗಳೇನಿದೆ ಅದರಲ್ಲಿ ಮಾತ್ರ, ಅದರಲ್ಲಿಯೂ ಕಷ್ಟಪಟ್ಟು ಅಲ್ಲಿ ಹೋದ ತಕ್ಷಣ ನಮ್ಗೆಲ್ಲ ತಲೆ ತಿರುಗ್ಲಿಕ್ಕೆ ಶುರುವಾಗಿದೆ 8 ಕಿಲೋಮೀಟರ್ ಹೋಗುವಷ್ಟೊತ್ತಿಗೆ. ಗೊತ್ತಾಯ್ತಲ್ಲ? ಇದು ನಮ್ಮ ಸ್ಥಿತಿ. ಬೇರೆ ಎಲ್ಲಿ ಅದು ಈಗ ಕುತ್ಲೂರು ಸ್ವಲ್ಪ ಪರವಾಗಿಲ್ಲ ಅಂತ ಅಲ್ಲಿ ಜನರಿಗೆ ಇದೆ. ಅಲ್ಲಿ ಅದೇ ವಿಕ್ರಮ್ ಗೌಡನ ತಂಗಿಯ ಅಳಿಯನಿಗೆ ಅವರಿಗೆ ಏನೋ ಒಂದು ಇದು ಫಾರೆಸ್ಟ್ ಇಲಾಖೆಯವರು ಎಷ್ಟೋ ದಂಡ ಹಾಕಿದ್ರು, 20 ಕಾಡು ಉತ್ಪನ್ನ ಏನೋ ಸಂಗ್ರಹ ಮಾಡಿದ್ದಕ್ಕೆ ಏನೋ ದಂಡ ಹಾಕಿದ್ರು, ಅದೆಲ್ಲ ಬರ್ದಿದ್ದಾರೆ. ಎಲ್ಲಿಗೆ ಹೋಗೋದು ನಾವು ಅಷ್ಟು ದುಡ್ಡು ಕೊಡ್ಲಿಕ್ಕೆ? ಇಲ್ಲಿ ಸ್ವಲ್ಪ ನಮ್ಗೆ ಇದು ಕಡಿಮೆ ತೊಂದರೆ. ಯಾವಾಗ ಕಡಿಮೆ ತೊಂದರೆ ಆಯ್ತು? ವಿಠಲ ಮಲೆಕುಡಿ ಇಶ್ಯೂಲ್ಲಿ ನಾವು ಹೋರಾಟ ಮಾಡಿದ ಮೇಲೆ ಅಲ್ವಾ ಕಡಿಮೆ. ಮತ್ತೆ ಅವ್ರದ್ದು ಕೈ ಬೆರಳನ್ನ ಸುಂದರ ಮಲೆಕುಡಿ ಅಂತ ಇಲ್ಲಿ ನೆರೆಯದಲ್ಲಿ ಕೈಗೆ ಮಿಷನ್ ಅಲ್ಲಿ ಬೆರಳು ಕತ್ತರಿಸಿ ಹಾಕಿದ್ರಲ್ಲ, ನಾವು ಬೆಂಗಳೂರು ಟೋಟಲ್ ಮುಂದೆ ಪ್ರತಿಭಟನೆ ಮಾಡಿದ್ವಿ. ತಗೊಂಡು ಸರ್ಕಾರ ಸ್ವಲ್ಪ ಶೇಕ್ ಆಗುವ ರೀತಿ ಮಾಡಿದ್ರು. ಆಮೇಲೆ ಇಲ್ಲಿಯ ಮಲೆಕುಡಿಯರ ಬಗ್ಗೆ ಒಂದಿಷ್ಟು ಇದು ಬಂತು. ಆದ್ರೆ ಮಲೆಕುಡಿಯರಲ್ಲಿ ಆ ಜಾಗೃತಿ ಬರಬೇಕು. ಪುತ್ತೂರಿನಲ್ಲಿ ಹುಟ್ಟಿರುವಂತಹ ಪ್ರಜ್ಞೆ ಬೆಳ್ತಂಗಡಿ ತಾಲೂಕಿನ ಎಲ್ಲಾ ಮಲೆಕುಡಿಯರ ಪ್ರಜ್ಞೆ ಆಗಬೇಕು. ಅಥವಾ ಈ 3-4 ತಾಲೂಕುಗಳಲ್ಲಿ 3 ಜಿಲ್ಲೆಗಳಲ್ಲಿ ನಾವು ಪಶ್ಚಿಮ ಘಟ್ಟದ ಏನು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಕೊಪ್ಪದಲ್ಲಿ ಇದ್ದೀವಿ ನಾವು, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಆಗುಂಬೆ ಭಾಗದಲ್ಲಿ ಇದ್ದೀವಿ ನಾವು, ಉಡುಪಿ ಜಿಲ್ಲೆಯ ಕುಂದಾಪುರ ಭಾಗದಲ್ಲಿ, ಇದು ಉಡುಪಿ ಜಿಲ್ಲೆಯ ಕುಂದಾಪುರ, ಕಾರ್ಕಳ, ಹೆಬ್ರಿ ತಾಲೂಕಿನಲ್ಲಿ ಇದ್ದೇವೆ ನಾವು, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಮತ್ತು ಮೂಡಬಿದ್ರೆ ಆಸುಪಾಸಿನಲ್ಲಿ ನಾವು ಇದ್ದೇವೆ. ಈ ರೀತಿ ಒಂದು 4 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಾವು ವಾಸಿಸ್ತಾ ಇದ್ದೀವಿ. ಈ ಎಲ್ಲಾ 4 ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಮಲೆಕುಡಿಯರ ಮಲೆಯಲ್ಲಿ ಮಲೆಕುಡಿಯರ ಪ್ರಜ್ಞೆ ಆಗಿ ಇದು ಬರಬೇಕು, ಪ್ರಜ್ಞೆಯ ಭಾಗವಾಗಿ ಬರಬೇಕು. ಇಲ್ಲದಿದ್ರೆ ಇಲ್ಲಾಂದ್ರೆ ಕೈ ಕಟ್ಟು ಮಾಡಿದಂತ ಭೂಮಾಲಕ ಮಾಡಿದ್ರೆ ಸರಿ ಅಂತ ಹೇಳ್ತಾ ಇದ್ರು. ಏನೋ ಅತಿರೇಕ ಮಾಡಿ ಬಜೆಟ್ ಏನ್ ಬೀಳ್ತು, ಅದರ ಬಗ್ಗೆ ಎಷ್ಟರವರೆಗೆ ಸರಿಯಾದಂತ ಒಂದು ಪತ್ರ ವ್ಯವಹಾರವನ್ನು ಕೂಡ ಮಾಡಲಿಲ್ಲ ಅನ್ನುವಂಥದ್ದು ನಮ್ಗೆ ನೆನಪಿರ್ಬೇಕು. ಅದರಿಂದಾಗಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಮತ್ತು ಮಲೆಕುಡಿಯ ಆದಿವಾಸಿಗಳಂದ್ರೆ ಮಲೆಕುಡಿಯರು ಮಾತ್ರ ಅಲ್ಲ, ನಮ್ಮಂತ ಬೇರೆ ಬೇರೆ ಶೋಷಿತ ಇವರ ಜೊತೆ ಕೂಡ ನಾವು ಸಂಪರ್ಕ ಸಾಧಿಸಬೇಕು. ಅದಕ್ಕೆ ನಾವು ಮಲೆಕುಡಿಯ ಸಮಾವೇಶ ಅಂತ ಇಟ್ಕೊಂಡಿಲ್ಲ, ಆದಿವಾಸಿಗಳ ಸಮಾವೇಶ ಅಂತ ಇಟ್ಕೊಂಡಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಕೊರಗ ಸಮುದಾಯದಲ್ಲಿ ಇಲ್ಲಿಯ ನೆಲಮೂಲದ ಜನಗಳ ಸ್ಥಿತಿ ಏನಾಗಿದೆ, ರಿಸರ್ವೇಶನ್ ಇಂದ ನಮ್ಗೆ ಎಷ್ಟು ಲಾಭ ಸಿಕ್ಕಿದೆ, ಅದರ ಲಾಭ ನಮ್ಗೆ ಎಷ್ಟು ಸಿಕ್ಕಿದೆ, ಪಾಲು ಎಷ್ಟು ಸಿಕ್ಕಿದೆ, ಇಂತಹ ಪ್ರಶ್ನೆಗಳಿದೆ. ಅವರು ನಾಡಲ್ಲಿ ಇದ್ಕೊಂಡು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ, ನಾವು ಕಾಡಲ್ಲಿ ಇದ್ಕೊಂಡು ಸಂಕಷ್ಟ ಅನುಭವಿಸ್ತಾ ಇದ್ದೀವಿ. ಈ ರೀತಿಯ ಬೇರೆ ಬೇರೆ ಸಮುದಾಯಗಳಿದೆ. ಕುಡುಮಿ ಸಮುದಾಯ SC ನಲ್ಲಿ ಆದಾಗ ಅವರನ್ನು ಯಾವ ರೀತಿ ವ್ಯವಸ್ಥೆ ನಡ್ಕೊಳ್ತು, ಬಹುಶಃ ನೀವು ನಿಮ್ಮನ್ನ ಈ ಇದರಲ್ಲಿ ಏನು ಕುದುರೆಮುಖ ಯೋಜನೆಯಿಂದ ನಿಮ್ಮನ್ನ ಯಾವ ರೀತಿ ಒಕ್ಕಲೆಬ್ಬಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅಲ್ಲಿ ಅವರನ್ನು ಮಾಡಿದ್ರು, ಅವರನ್ನು ಒಕ್ಕಲೆಬ್ಬಿಸಿದ್ರು. ಯಾವ ಸ್ಥಿತಿಯಲ್ಲಿದ್ದಾರೆ, ಅವರಿಗೆ ಏನು ಸವಲತ್ತು ಸಿಕ್ಕಿದೆ? ಈ ರೀತಿ ಸಣ್ಣ ಪುಟ್ಟ ಸಮುದಾಯಗಳು, ಈ ರೀತಿಯಾದಂತಹ ಒಂದು ಟ್ರೈಬ್ ಕಲ್ಚರ್ ಇರುವಂತಹ ಕಮ್ಯುನಿಟಿಗಳು ಏನಿದ್ದಾರೆ ಅವರ ಜೊತೆ ಒಂದು ವಿಶಾಲವಾದಂತಹ ಸಂಬಂಧವನ್ನು ನಾವು ಬೆಳೆಸಬೇಕು. ಅದಕ್ಕಾಗಿ ನಮ್ದು ಆದಿವಾಸಿ ಅಧಿಕಾರ ಮಂಚ ನ್ಯಾಷನಲ್ ಲೆವೆಲ್ ಅಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಆ ರೀತಿಯ ಹೋರಾಟಗಳು, ಆ ರೀತಿಯ ಚಳವಳಿಗಳು, ಆ ರೀತಿಯ ರಾಜಕೀಯ ಸಾಮಾಜಿಕ ಪ್ರಜ್ಞೆಗಳು ಮಾತ್ರ ನಮ್ಮನ್ನ ವಿಮೋಚನೆಯನ್ನ ಮಾಡ್ತದೆ. ನಾವಂತೂ ಸದಾ ನಿಮ್ಮ ಪರವಾಗಿ ಇರುವವರು, ನಿಮ್ಮ ಪರವಾಗಿಲ್ಲ, ನಿಮ್ಮವರೇ ನಾವು ಅನ್ನುವಂಥ ರೀತಿ. ನಾವು ಹೊರಗಡೆಯಿಂದ ಬಂದು ದೊಡ್ಡ ನಿಮ್ಮ ಸಿನಿಮಾದಲ್ಲಿ ಬರುವಂತ ಹೀರೋಗಳಲ್ಲಿ ಇದ್ದಾರೆ ಯಾರು, ಕರ್ನಾಟಕದಲ್ಲಿ ಡಿ ಬಾಸ್ ದರ್ಶನ್ ಇರ್ಬೋದು, ತೆಲುಗಿನ ಚಿರಂಜೀವಿ ಇರ್ಬೋದು, ನಾಗ ಚೈತನ್ಯ ಇರ್ಬೋದು. ಈಗೇನು ಹೊಸ ಪಿಕ್ಚರ್ ಯಾವ್ದು ಮೊನ್ನೆ ಹೆಸರು ಹೇಳ್ತಾರೆ, ಯಾವ್ದೋ ಹಿಂಗೆ ನಡೀತಾನೆ ಅಲ್ವಾ, ಪುಷ್ಪ, ಅದರಲ್ಲಿ ಅವನೇ ಅಂತ ಹಂಗೆ ಅಲ್ಲ ಕಾಡಿನಲ್ಲೇ ಇರ್ತಾನೆ ಸ್ಮಗ್ಲರ್, ವಿಮೋಚಕ ಹಿಂಗೆ ಬರ್ತಾನೆ, ಹಂಗೆ ಆ ರೀತಿಯಲ್ಲಿ ಬಂದು ರಕ್ಷಣೆ ಮಾಡುವಂತವ್ರಲ್ಲ. ಆ ರೀತಿ ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲರೂ ಒಟ್ಟೆ ನಿಂತು ಫೈಟ್ ಮಾಡಿದ್ರೆ ನಮ್ಗೆ ವಿಮೋಚನೆ. ಅದರಿಂದಾಗಿ ನಾವು ಇಂಥ ಅಲ್ಲು ಅರ್ಜುನ, ಪುಷ್ಪನ ಅಥವಾ ಡಿ ಬಾಸ, ಡಿಚ್ಚ ಗಿಚ್ಚ ಪುಷ್ಪ ಎಲ್ಲ ಬರ್ತಾರೆ ಅನ್ನುವಂಥದ್ದು ಬೇಡ. ನಾವೇ ನಮ್ಮ ಹೋರಾಟಕ್ಕೆ, ನಮ್ಮ ಚಳವಳಿಗೆ, ನಮ್ಮ ಬದುಕಿಗೆ ನಾವೇ ಇರಬೇಕು. ನಮ್ಮ ಮಧ್ಯೆ ಲೀಡರ್ಗಳು ಹುಟ್ಟಬೇಕು, ನಮ್ಮ ಮಧ್ಯೆ ನಾಯಕರುಗಳು ಎದ್ದು ಬರ್ಬೇಕು. ನಾವೆಲ್ಲ ಹಂಗೆ ಎಲ್ಲ ಒಬ್ಬ ನಾವು ನಮ್ಗೆ ಯಾಕೆ ಆ ಪ್ರಜ್ಞೆ ಇದೆ ಅಂದ್ರೆ, ನಾವು ಬಡತನದಿಂದ ಹಸಿವಿನಿಂದ ಬಂದಂತ ಕುಟುಂಬದ ಸದಸ್ಯರುಗಳ ಹಸಿವಿನ ಭೀಕರತೆ, ಆ ಅವಮಾನಗಳ ಇದು ನಮ್ಗೆ ಇದೆ. ಅದರಿಂದ ಎಲ್ಲರನ್ನೂ ನಾವು ಒಟ್ಟಾಗಿ ನಿಂತು ಫೈಟ್ ಮಾಡಿದ್ರೆ ಮಾತ್ರ ನಾವು ನಮ್ಗೆ ವಿಮೋಚನೆ. ಆ ಹಿನ್ನೆಲೆಯಲ್ಲಿ ನಾವು ಕೆಲಸವನ್ನ ಮಾಡಬೇಕಾಗುತ್ತೆ. ಈ ಬೆಳ್ತಂಗಡಿ ತಾಲೂಕು ಸಮ್ಮೇಳನ ಏನಿದೆ ಆದಿವಾಸಿಗಳು, ಇದು ಒಂದು ಹೊಸ ಪರ್ವ. ನಾವು 1.5-2 ದಶಕ ಇಲ್ಲಿ ಹೋರಾಟ ಮಾಡಿದ್ವಿ, ಒಂದು ದೊಡ್ಡ ರೀತಿಯ ಸೌಂಡ್ ಮಾಡಿದ್ವಿ. ಪಾರ್ಲಿಮೆಂಟ್ ಅಲ್ಲಿ ಕೂಡ ಕುತ್ಲೂರು ಚರ್ಚೆ ಆಯ್ತು ಅಲ್ವಾ? ವಿಧಾನಸಭೆಯಲ್ಲಿ ನಮ್ಮ ಪರವಾಗಿ ಮಾತಾಡ್ಲಿಕ್ಕೆ ಯಾರು ಇರ್ಲಿಲ್ಲ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ರು. ಆಗ DYFI ಅಖಿಲ ಭಾರತ ಪ್ರೆಸಿಡೆಂಟ್ ಎಲ್ಲ ಮಾತಾಡಿದ್ರು. ಆಮೇಲೆ ಇಲ್ಲಿ ಈಗ ಏನಾದ್ರೂ ಕೂಡ ನಮ್ಗೆ ಇಲ್ಲಿ ಮಾತಾಡ್ಲಿಕ್ಕಿಲ್ಲ. ನಾವು ಪಾರ್ಲಿಮೆಂಟ್ ಅಲ್ಲಿ ಸೌಂಡ್ ಆಯ್ತು, ನಮ್ಮ ಕುರಿತು ಪುಸ್ತಕ ಕುತ್ಲೂರು ಕಥನ ಬಂತು, ಆಮೇಲೆ ಸಿನಿಮಾ ಬಂತು 1920-21, ನಮ್ಮದೇ ಕುತ್ಲೂರಿನ ಕತೆ ಬಂತು, ದೊಡ್ಡ ಸುದ್ದಿ ಆಯ್ತು. ಆದ್ರೆ ಇನ್ನು ಸುದ್ದಿಗಳನ್ನು ಮಾಡ್ತಾ ಇರೋದಲ್ಲ, ನಾವು ಸಂಘಟಿತರಾಗುವಂತದ್ದು. ಕುತ್ಲೂರಿನ ಈ ಚಳವಳಿ, ಈ ಒಂದು ಪ್ರಜ್ಞೆ ಬೆಳ್ತಂಗಡಿ ಮತ್ತು ಕಾರ್ಕಳ ಹತ್ತಿರದಲ್ಲಿದೆ. ಇಲ್ಲಿ ಎಲ್ಲಾ ಕಡೆ ವಿಸ್ತರಣೆ ಮಾಡುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಬೇಕು. ಎಲ್ಲರೂ ನಮ್ಮ ಈ ಸಂಘಟನೆ ಒಳಗಡೆ ಎಲ್ಲಾ ಮಲೆಗಳಿಂದ, ಮಲೆಕುಡಿಯರ ಮಲೆಗಳಿಂದ ಕೂಡ ಅಲ್ಲಿಗೆ ಒಂದು ಘಟಕಗಳು ರಚನೆ ಆಗುವ ರೀತಿಯಲ್ಲಿ ಮಾಡಬೇಕು. ನಾವೊಂದು ಸಂಘಟಿತವಾದಂತಹ ಹೋರಾಟದ ಮೂಲಕ ನಮ್ಮ ಬದುಕಿನ ಹಕ್ಕುಗಳನ್ನು ಗಳಿಸಿಕೊಂಡು ನಾವು ಕೂಡ ಈ ದೇಶದ ಎಲ್ಲಾ ಸಂಪತ್ತಿಗೆ ಹಕ್ಕುದಾರರು ಅನ್ನುವಂಥ ನಿಟ್ಟಿನಲ್ಲಿ ನಮಗೂ ಕೂಡ ಇಲ್ಲಿ ಅಭಿವೃದ್ಧಿಯ, ಇಲ್ಲಿ ಸಂಪತ್ತಿನ ಪಾಲು ನಮಗೆ, ನಮ್ಮದೇ ಆದಂತಹ ಪಾಲು ನಮಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹೋರಾಟ ದೊಡ್ಡ ರೀತಿಯಲ್ಲಿ ನಡಿಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಜೊತೆ ಸೇರ್ಬೇಕು. ಈ ಸಮಾವೇಶ ಅದಕ್ಕೊಂದು ದೊಡ್ಡ ನಾಂದಿ ಆಗ್ಲಿ. ನೀವೆಲ್ಲರೂ ಕೂಡ ನೀವು ಕೊನೆಯವರೆಗೂ ಕೂಡ ಈ ಚಳವಳಿಯ ಜೊತೆಗೆ ಇರ್ತೀರಿ. ಆದ್ರೆ ನಮ್ಗೆ ಬೇರೆಯವರು ಕೂಡ ಈ ಚಳವಳಿಯಲ್ಲಿ ತೊಡಗಿಸುವ ನಿಟ್ಟಿನಲ್ಲಿ ಪುತ್ತೂರಿನ ನೀವು ಯುವಕರು, ನಮ್ಮ ಸದಸ್ಯರೇನಿದ್ರೆ ಆ ಪ್ರಯತ್ನವನ್ನು ಮಾಡಬೇಕು, ಮಾಡ್ತೀರಿ ಅನ್ನುವಂಥ ಮಾತಿನೊಂದಿಗೆ ನನ್ನ ಮಾತುಗಳನ್ನ ಕೊನೆಗೊಳಿಸ್ತೀನಿ. ನಮಸ್ಕಾರ.